ಕೋಲಾರದಲ್ಲಿ ಆಯೋಜಿಸಿದ್ದ 531ನೇ ಕನಕದಾಸರ ಜಯಂತಿ ಕಾರ್ಯಕ್ರಮ ಇಂದು ಹಲವು ಭಾವನಾತ್ಮಕ ಘಟನೆಗಳಿಗೆ ಸಾಕ್ಷಿಯಾಯಿತು. ಸಿದ್ದರಾಮಯ್ಯ ಚಾಮುಂಡೇಶ್ವರಿ ಸೋಲು ನೆನೆದ speaker ramesh kumar ಕಣ್ಣೀರು ಸುರಿಸಿದರು.
ಕೋಲಾರದ ಪ್ರವಾಸಿ ಮಂದಿರ ಎದುರು ಆಯೋಜಿಸಿದ 531ನೇ ಕನಕ ಜಯಂತಿ ಕಾರ್ಯಕ್ರಮಕ್ಕೆ ಮಾಜಿ ಸಿಎಂ ಸಿದ್ದರಾಮಯ್ಯ ಚಾಲನೆ ಕೊಟ್ಟರು. ಬಳಿಕ ಮಾತನಾಡಿದ speaker ramesh kumar, ಸಿದ್ದರಾಮಯ್ಯರ ಚಾಮುಂಡೇಶ್ವರಿ ಸೋಲನ್ನ ನೆನೆದು ಭಾವುಕರಾದ್ರು. ಮಾಜಿ ಸಿಎಂ ದೇವರಾಜ ಅರಸು ನಂತರ ರಾಜ್ಯಕ್ಕೆ ಜನಪರ ಕೊಡುಗೆ ಕೊಟ್ಟಂತಹ ನಾಯಕ ಅಂದ್ರೆ ಸಿದ್ದರಾಮಯ್ಯ. ಅವರನ್ನೇ ಚಾಮುಂಡೇಶ್ವರಿಯಲ್ಲಿ ಸಂಚು ರೂಪಿಸಿ ಸೋಲಿಸಿ ಆಯ್ತು. ಇದರ ಹೊಣೆಯನ್ನ ಕ್ಷೇತ್ರದ ಮತದಾರರೇ ಹೊರಬೇಕು ಅಂತ ಗದ್ಗದಿತರಾದ್ರು.
ಏ ಇಲ್ಲ ಕಣಪ್ಪ, ನಾನು ಚಾಮುಂಡೇಶ್ವರಿ ಮಾತು ಕೊಟ್ಬಿಟ್ಟಿದ್ದೀನಿ ಅಲ್ಲೇ. ಬಹುಶಃ ಅವ್ರು ಕೋಲಾರಕ್ಕೆ ಬಂದಿದ್ರೆ ಈ ರಾಜ್ಯದ ಇತಿಹಾಸ ಅವರ ಸೋಲು ನಾನು ಬದುಕಿರೋಷ್ಟು ದಿವಸ ನಾನು ಮರೆಯಕ್ಕೆ ಸಾಧ್ಯವೇ ಇಲ್ಲ. ನನಗೆ ನನ್ನ ಸಾವಿಗಿಂತಲೂ ಹೆಚ್ಚು ಇಂಥ ಮನುಷ್ಯನ ಸೋಲಿಸ. ದಯಮಾಡಿ ಪ್ರತಿಜ್ಞೆ ಮಾಡಿ, ಈ ಸಮಾಜದ ಜನ ಇಂಥ ಒಂದು ಅನರ್ಘ್ಯ ರಕ್ತವನ್ನ ಯಾವ ಕಾರಣಕ್ಕೂ ಕೂಡ ಮತ್ತೆ ಕೆಳಗೆ ಬೀಳೋದಕ್ಕೆ ಬಿಡೋದಿಲ್ಲ.
ರಮೇಶ್ ಕುಮಾರ್ ಬಳಿಕ ಮಾತನಾಡಿದ ಮಾಜಿ ಸಿಎಂ ಸಿದ್ದರಾಮಯ್ಯ ಮೊದಲಿಗೆ ಮೇರು ಧ್ವನಿಯಲ್ಲಿ ಗುಡುಗಿದ್ರು. ಯಾರು ಹೀಗೆ ಹುಟ್ಟಬೇಕು ಅಂತ ಕೇಳ್ಕೊಂಡ್ ಬಂದಿರೋದಿಲ್ಲ, ಬೆಳೆದು ದೊಡ್ಡವರಾಗಿ ಮಹಾನೀಯರಾದ ಮೇಲೆ ಅವರ ಜಯಂತಿಯನ್ನ ಆಚರಣೆ ಮಾಡ್ಲಾಗತ್ತೆ. ಅದಕ್ಕೆ ಟಿಪ್ಪು ಸುಲ್ತಾನ್ ಮತ್ತು ಕನಕದಾಸರ ಜಯಂತಿಯನ್ನ ಆಚರಣೆ ಮಾಡ್ತೀವಿ ಅಂದ್ರು.
ನಾನು ಇಲ್ಲಿ ಅಹಿಂದ ಸಮಾವೇಶ ಮಾಡಕ್ ಬಂದಿದ್ದೆ. ಎಷ್ಟು ಜನ ಇದ್ರು? ಎಷ್ಟು ಜನ ಇದ್ರೇನ್ಯಾ? ನಾಚಿಕೆ ಆಗಲ್ಲ ನಿನ್ಗೆ? ಕೋಲಾರದಲ್ಲಿ ಇಷ್ಟೇ ಜನ ಇರೋದು. ಏನು ಅಲ್ಲೇನಿದ್ದಲ್ಲಿ ಖಾಲಿ ಕುರ್ಚಿಗಳವೆ, ಅಲ್ಲೇನೇ ಇದೆ?
ಕನಕದಾಸರ ಜಯಂತಿಗೆ ನಿರೀಕ್ಷಿತ ಮಟ್ಟದಲ್ಲಿ ಜನ ಬಂದಿರದೆ ಕುರ್ಚಿಗಳು ಖಾಲಿ ಖಾಲಿ ಇದ್ವು. ಇದರಿಂದ ಗರಮಾದ ಸಿದ್ದರಾಮಯ್ಯ ವೇದಿಕೆಯಲ್ಲೇ ಕೋಲಾರ ಜಿಲ್ಲಾ ಕುರುಬ ಸಮುದಾಯದ ಮುಖಂಡ ಚಿಕ್ಕ ಹನುಮಂತಪ್ಪ ಮತ್ತು ರಾಜಣ್ಣನ ಮೇಲೆ ಗರಂ ಆದ್ರು. ಕ್ಯಾಮರಾಮನ್ ರಾಘವೇಂದ್ರ ಜೊತೆ ಗಂಗಾಪುರ ಕುಮಾರ್, TV5 Kolar.